ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ಸೀನಿಯರ್ ಸಿಟಿಸನ್ ಕಾರ್ಡ್ ಅಂದರೆ ಹಿರಿಯರ ನಾಗರಿಕರ ಗುರುತಿನ ಚೀಟಿ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ. ನನಗೆ ತಿಳಿದಷ್ಟು ನಾನು ಮಾಹಿತಿಯನ್ನು ಕೊಡಲು ಪ್ರಯತ್ನ ಪಡುತ್ತೇನೆ ಮತ್ತು ಇನ್ನಿತರ ಮಾಹಿತಿಗಳು ನಿಮ್ಗೆ ಏನಾದರೂ ಗೊತ್ತಿದ್ದರೆ ಸ್ವಲ್ಪ ಕಮೆಂಟ್ ಮೂಲಕ ನನಗೂ ಸಹ ತಿಳಿಸಿಕೊಡಿ, ನಾನು ಸಹ ತಿಳಿದುಕೊಳ್ಳುತ್ತೇನೆ. ಈಗ ನೋಡಿ, ಸೀನಿಯರ್ ಸಿಟಿಸನ್ ಕಾರ್ಡ್ ಅಂದರೆ ಅರವತ್ತರಿಂದ ಅರವತ್ತಕ್ಕಿಂತ ಜಾಸ್ತಿ ವಯಸ್ಸಿನವರಿಗೆ ಇದು ಅನ್ವಯವಾಗುತ್ತೆ. ಪುರುಷ ಅಥವಾ ಮಹಿಳೆ ಇಬ್ಬರಿಗೆ ಸಹ ಇದು ಅನ್ವಯವಾಗುತ್ತೆ. ಈಗ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಅಂತ ಹೇಳಿದ್ನಲ್ಲ ನೋಡಿ, ಹಿರಿಯರ ನಾಗರಿಕರ ಕಾರ್ಡ್ ಎಂದರೇನು, ಸೀನಿಯರ್ ಸಿಟಿಸನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವುದು ಹೇಗೆ, ಸೀನಿಯರ್ ಸಿಟಿಸನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಬೇಕಾದರೆ ದಾಖಲಾತಿಗಳು ದಾಖಲಾತಿಗಳು ಏನು ಬೇಕು ಮತ್ತು ಸೀನಿಯರ್ ಸಿಟಿಸನ್ ಕಾರ್ಡ್ ಮಾಡಿಸಿದ ನಂತರ ಇದರಿಂದ ನಮಗೆ ಏನೆಲ್ಲ ಏನೆಲ್ಲ ಲಾಭಗಳು ಮತ್ತು ಪ್ರಯೋಜನಗಳು ಆಗುತ್ತವೆ ಎಂಬುದನ್ನು ನಾನು ಈಗ ನಿಮಗೆ ಸಲ ಈಗ ಸ್ವಲ್ಪ ತಿಳಿಸಿಕೊಡ್ತೇನೆ. ಮತ್ತು ಅದೇ ರೀತಿಯಾಗಿ ಇದಕ್ಕೆ ಏನೆಲ್ಲ ಅರ್ಹತೆಗಳು ಬೇಕು ಎಂಬುದು ಸಹ ನಿಮಗೆ ಹೇಳುತ್ತೇನೆ. ಹಾಗಾಗಿ ದಯವಿಟ್ಟು ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಈಗ ಸ್ಟಾರ್ಟಿಂಗ್ ಒಂದೇದು ಹೇಳಿದ್ನಲ್ಲ, ಹಿರಿಯರ ನಾಗರಿಕರ ಹಿರಿಯರ ನಾಗರಿಕರ ಕಾರ್ಡ್ ಎಂದರೇನು ಅಂತ. ಇದು ಅರವತ್ತಕ್ಕಿಂತ ಜಾಸ್ತಿ ವಯಸ್ಸಿನವರಿಗೆ ಅನ್ವಯ ಆಗುತ್ತೆ, ಪುರುಷ ಮತ್ತು ಮಹಿಳೆ ಈ ಕಾರ್ಡು ಇಬ್ಬರಿಗೆ ಸಹ ಅನ್ವಯ ಆಗುತ್ತೆ. ಹಾಗಾಗಿ ಹಿರಿಯರ ನಾಗರಿಕರ ಗುರುತಿನ ಚೀಟಿ ಅರವತ್ತರಿಂದ ಅರವತ್ತಕ್ಕಿಂತ ಜಾಸ್ತಿ ವಯಸ್ಸಿನವರಿಗೆ ಅನ್ವಯವಾಗುತ್ತೆ. ತದನಂತರ ಇದಕ್ಕೆ ಅಗತ್ಯ ಇರುವ ದಾಖಲಾತಿಗಳು ಇದಕ್ಕೆ ಅಗತ್ಯ ಇರುವ ದಾಖಲಾತಿಗಳಪ್ಪ ಏನಂದ್ರೆ, ಒಂದು ಫೋಟೋ ಬೇಕು ಮತ್ತು ಒಂದು ಬ್ಲಡ್ ಗ್ರೂಪ್ ಚೆಕಪ್ನ ರಿಪೋರ್ಟ್ ಬೇಕು. ಅಂದರೆ ಅದು ಎ ಪಾಸಿಟಿವ್ ಬಿ ಪಾಸಿಟಿವ್ ಅಂತ ಇರುತ್ತಲ್ಲ, ಅದು ನಮಗೆ ಬೇಕಾಗುತ್ತೆ. ಹಾಗಾಗಿ ಅದು ಸಹ ಒಂದರಿಂದ ಎರಡು ತಿಂಗಳ ಒಳಗಡೆ ಇದ್ದರೆ ನಮಗೆ ತುಂಬ ಉತ್ತಮ. ಇಲ್ಲದಿದ್ದರೂ ಸಹ ಇನ್ನೊಮ್ಮೆ ರಿಪೋರ್ಟನ್ನು ಮಾಡಿಸಿದ ನಂತರ ಅಪ್ಲಿಕೇಶನ್ ಹಾಕಿಕೊಳ್ಳಬಹುದು. ಒಂದರಿಂದ ಎರಡು ತಿಂಗಳ ಒಳಗಿದ್ರೆ ತುಂಬ ಉತ್ತಮವಾಗಿರುತ್ತೆ. ಹಾಗಾಗಿ ಮತ್ತು ಅದೇ ರೀತಿಯಾಗಿ ನಮಗೆ ಆಧಾರ್ ಕಾರ್ಡ್ ಬೇಕು ಮತ್ತು ಒಂದು mobile number link mobile number link ಇರುತ್ತಲ್ಲ ಆಧಾರ್ ಕಾರ್ಡ್ಗೆ, ಆ ನಾವು ಅದು ಇದ್ರೆ ಸಾಕು ನಮಗೆ. ಒಂದು ಆಧಾರ್ ಕಾರ್ಡ್ ಬೇಕು, ಮೊಬೈಲ್ ನಂಬರ್ ಬೇಕು, ಫೋಟೋ ಬೇಕು, ಬ್ಲಡ್ ಗ್ರೂಪ್ ಚೆಕಪ್ ರಿಪೋರ್ಟ್, ಇವು ನಾಲ್ಕು ಸಹ ಇದ್ದರೆ ಇದನ್ನು ಯಾವ ರೀತಿ ಅಪ್ಲಿಕೇಶನ್ ಹಾಕಿಕೊಳ್ಬೇಕೆಂಬುದನ್ನು ಸಹ ಹೇಳಿಕೊಡ್ತೀನಿ. ಹಾಗಾಗಿ ಮತ್ತು ಇದಕ್ಕೆ ಅರ್ಹತೆ ಏನು ಬೇಕು, ಇದನ್ನು ಮಾಡಿಸಿಕೊಳ್ಬೇಕಲ್ಲ ನಮಗೆಲ್ಲ ಏನೆಲ್ಲ ಅರ್ಹತೆಗಳು ಬೇಕಪ್ಪ ಅಂತಂದರೆ, ಒಂದನೇದು ಅರ್ಜಿದಾರರಿಗೆ ಅರವತ್ತು ವರ್ಷ ಮೇಲ್ಪಟ್ಟವರಾಗಿರ್ಬೇಕು. ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಇದ್ದರೆ ಇದನ್ನು ಸಹ ಮಾಡಿಸಿಕೊಳ್ಬೋದು. ತದನಂತರ ಅವರು ನಮ್ಮ ಕರ್ನಾಟಕದಾಗಿರ್ಬೋದು ಅಥವಾ ನಮ್ಮ ಭಾರತೀಯರಾಗಿರ್ಬೋದು. ಇದು ಇದು ನಮಗೆ ಅರ್ಹತೆಗಳು. ಮತ್ತು ಇದರಿಂದ ಏನೆಲ್ಲ ಪ್ರಯೋಜನಗಳು, ಇದರಿಂದ ಇದನ್ನು ಮಾಡಿಸ್ತಿಲ್ಲ ನಾವು, ಇದನ್ನು ಈ ಕಾರ್ಡ್ ಮಾಡಿಸಿದ ನಂತರ ಇದು ಇದರಿಂದ ನಮ್ಗೆ ಏನೆಲ್ಲ ಪ್ರಯೋಜನಗಳಾಗುತ್ತವೆ ಅಂದರೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ನಾ ಹೇಳ್ತಾ ಇರೋದು. ಅದಕ್ಕೆ ನೋಡಿ, ಈಗ ಸ್ವಲ್ಪ ನಾನು ಒಂದಿಷ್ಟು ಇದಾವೆ ಇಲ್ಲಿ ಪ್ರಯೋಜನಗಳು, ಅವು ಯಾವ್ಯಾವ ಅಂತ ಸ್ವಲ್ಪ ಹೇಳ್ತೀನಿ. ಹಾಗಾಗಿ ಈ ಪ್ರಯೋಜನಗಳಲ್ಲಿ ನಾ ಹೇಳಿದ ಪ್ರಯೋಜನಗಳಲ್ಲಿ ಯಾವ್ಯಾವ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಅನ್ವಯ ಆಗುತ್ತೆ ಅಂದರೆ, ಈಗ ಅರವತ್ತು ವರ್ಷ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಸಹ ಅವ್ರಿಗೆ ಅದು ಅವರಿಗೆ ಗೊತ್ತಿರುತ್ತೆ, ನಮಗೂ ಅದು ಗೊತ್ತಿರಲ್ಲ. ಹಾಗಾಗಿ ಪ್ರಯೋಜನಗಳಂತ ಹೇಳ್ತಾರೆ. ಅದರಿಂದ ನಮಗೆ ಏನೆಲ್ಲ ಅನುಕೂಲತೆಗಳು ಮತ್ತು ಅನಾನು ಅನಾನುಕೂ ಅನಾನುಕೂಲತೆಗಳು ಏನಿರುತ್ತೆ ಅಂತ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಈಗ ನಾ ಹೇಳುವ ಪ್ರಯೋಜನಗಳಲ್ಲಿ ನಿಮಗೆ ನಿಮ್ಗೆ ಯಾವುದಾದ್ರೂ ಸಿಕ್ಕಿದೆಯಾ ಎಂಬುದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅಂದರೆ ಅದು ಅರವತ್ತು ವರ್ಷ ಮೇಲ್ಪಟ್ಟರು ಇರ್ತಾರಲ್ಲ, ಅವರಿಗೆ ಸಹ ಇದು ಗೊತ್ತಿರುತ್ತೆ. ಹಾಗಾಗಿ ನಾ ಕೇಳ್ತಾ ಇರೋದು, ಈಗ ಒಂದನೇ ಪ್ರಯೋಜನಪ್ಪ ಏನಂದರೆ ಅರವತ್ತರಿಂದ ಅರವತ್ತ ಐದು ವರ್ಷಕ್ಕಿಂತ ಮೇ ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವ್ರಿಗೆ ಬಿ ಎಮ್ ಟಿ ಸಿ ಮತ್ತು K T C K S R T ಸಿನಲ್ಲಿ ಶೇಕಡ ಇಪ್ಪತ್ತೈದು ಇಪ್ಪತ್ತೈದು ಪರ್ಸೆಂಟೇಜ್ ರಿಯಾಯಿತಿ ಇರುತ್ತೆ, ಅಂದರೆ ಟಿಕೆಟ್ ದರದಲ್ಲಿ. ಈಗ ನಾವು ಏನಾದರೂ ಬಸ್ನಲ್ಲಿ ಹೋಗ್ತಾ ಇದ್ದರೆ ಯಾರಾದರೂ ಅರವತ್ತು ವರ್ಷ ಮೇಲ್ಪಟ್ಟವ್ರು ಇದ್ದರೆ ಅವ್ರದ್ದು ಒಂದು ಕಾರ್ಡ್ ತೋರಿಸಿ ಅದು ರಿಯಾಯಿತಿ ಪಡೆದುಕೊಳ್ಳುತ್ತಾರೆ. ಇದು ಸಹ ನಮಗೆ ಕಂಪ್ಲೀಟಾಗಿ ಗೊತ್ತಿದೆ, ಇದು ಎಲ್ಲರಿಗೂ ಸಹ ಗೊತ್ತಿರುತ್ತೆ. ಮತ್ತು ತದನಂತರ ಏನಪ್ಪ ಅಂತಂದರೆ, ಈಗ ಈಗ ನಾನು ರೈಲ್ವೆಲಿ ಹೋಗ್ತಾ ಇರಬೇಕಾದ್ರೆ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅರವತ್ತು ವರ್ಷ ಮೇಲ್ಪಟ್ಟವರು ರೈಲ್ವೆಲಿ ಹೋಗ್ತಾ ಇದ್ರೆ ಅವ್ರಿಗೆ ಎಷ್ಟು ಫಾರ್ಟಿ ಪರ್ಸೆಂಟೇಜ್ ರಿಯಾಯಿತಿ ಇದೆ ಅಂತ ಹೇಳ್ತಾರೆ. ಅದು ಇದೇ ಇಲ್ಲ ಎಂಬುದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಅಂದರೆ ಅರವತ್ತು ವರ್ಷ ಮೇಲ್ಪಟ್ಟವ್ರು ಯಾರು ಇದ್ದಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಮತ್ತು ಸರದಿ ಸಾಲ ಅಂದರೆ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಒಂದು ಸರದಿ ಸಾಲ ಇರುತ್ತಲ್ಲ, ಅದು ಅದು ಬೇರೆ ಇರುತ್ತೆ, ಅದು ಮಾತ್ರ ಇರ್ಬೋದು. ಇದು ರಿಯಾಯಿತಿ ಇದು ರಿಯಾಯಿತಿ ಏನಂತಿದೆಯಲ್ಲ ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ದಯವಿಟ್ಟು ಸ್ವಲ್ಪ ನನಗೂ ಸಹ ತಿಳಿಸಿ. ಮತ್ತು ತದನಂತರ ವಿಮಾನದಲ್ಲಿ ಈಗ ಅರವತ್ತರಿಂದ ಜಾಸ್ತಿ ವಯಸ್ಸಿನವರು ವಿಮಾನದಲ್ಲಿ ಹೊರಟ್ರೆ ಫಿಫ್ಟಿ ಪರ್ಸೆಂಟೇಜ್ ರಿಯಾಯಿತಿ ಅಂತ ಹೇಳ್ತಾರೆ. ಅದು ಸಹ ವಿಮಾನದಲ್ಲಿ ಯಾರು ಹೋಗಿರ್ತಾರಲ್ಲ ಅರವತ್ತು ವರ್ಷ ಮೇಲ್ಪಟ್ಟವರು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ರೈಲ್ವೆ ಮತ್ತು ವಿಮಾನದಲ್ಲಿ ಯಾರೆಲ್ಲ ಅರವತ್ತು ವರ್ಷ ಮೇಲ್ ಮೇಲ್ಪಟ್ಟವ್ರು ಹೋಗಿ ಬಂದಿರಲ್ಲ, ಸ್ವಲ್ಪ ಕಮೆಂಟ್ ಮೂಲಕ ನನಗೂ ಸಹ ತಿಳಿಸಿ ಅದು ವರ್ಕ್ ಆಗಿದೆಯೋ ಇಲ್ಲೋ ಎಂಬುದು. ಹಾಗಾಗಿ ಮತ್ತು ತದನಂತರ ವೃದ್ಧಾಪ್ಯ ವೇತನ ಅಂದರೆ ಅರವತ್ತರಿಂದ ಅರವತ್ತೈದು ವರ್ಷ, ಈಗ ಅರವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಸಂಧ್ಯಾ ಸುರಕ್ಷಣಾ ಯೋಜನೆ ಎಂದು ಬರುತ್ತೆ. ಅದು ಅರವತ್ತೈದು ವರ್ಷ ಅರವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಅನ್ವಯವಾಗುತ್ತೆ ಸಂಧ್ಯಾ ಸುರಕ್ಷಣಾ ಯೋಜನೆ. ಇದನ್ನು ನಾವು ಮಾಡಿಸಿಕೊಳ್ಳಬೇಕಾದರೆ ತಹಸೀಲ್ದಾರಿಗೆ ನಂತರ ಹೋಗಿ ನಾವು ಮಾಡಿಸಿಕೊಳ್ಬೋದು. ನಿಮಗೂ ಸಹ ಮಾಹಿತಿ ಗೊತ್ತಿದ್ದ ಮಾಹಿತಿ ಗೊತ್ತಿದ್ದರೆ ಕಂಪ್ಲೀಟಾಗಿ ಒಂದರಿಂದ ಎರಡು ತಿಂಗಳೊಳಗೆ ಮಾಡಿ ಮಾಡಿಕೊಳ್ಳಬಹುದು. ಇದು ತಹಸೀಲ್ದಾರ್ ಮುಖಾಂತರ ನಾವು ಸಂಧ್ಯಾ ಸುರಕ್ಷಣಾ ಯೋಜನೆಗೆ ಮಾಡಿಕೊಳ್ಳಬಹುದು. ಅದಕ್ಕೆ ಏನೆಲ್ಲ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಎಂಬುದು ಕಂಪ್ಲೀಟಾಗಿ ಮಾಹಿತಿ ತಿಳಿದುಕೊಂಡ ನಂತರ ವೃದ್ಧಾಪ್ಯ ವೇತನ ಪಡೆದುಕೊಳ್ಳಬಹುದು. ತಿಂಗಳ ತಿಂಗಳ ಬರುತ್ತೆ. ಇದನ್ನು ಸಂಧ್ಯಾ ಸುರಕ್ಷಣಾ ಯೋಜನೆ ಅರವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಅನ್ವಯ ಆಗುತ್ತೆ. ಮತ್ತು ತದನಂತರ ಅರವತ್ತರಿಂದ ಅರವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ಇರುತ್ತೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಉಚಿತ ಚಿಕಿತ್ಸೆ ಇರುತ್ತೆ. ಅದು ಏನು ಸಹ ಇಲ್ಲ, ಇರುತ್ತೆ, ಅದು ಎಲ್ಲರಿಗೂ ಸಹ ಇರುತ್ತೆ. ಹಾಗಾಗಿ ಈಗ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಅಂತ ವಾರ್ಡ್ಗಳು ಬೇರೆ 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 ಇರುತ್ತಲ್ಲ, ಹಾಗಾಗಿ ಇದು ಸಹ ಸೀನಿಯರ್ಸ್ ಅಂದರೆ ಸೀನಿಯರ್ಸ್ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಅನ್ವಯ ಆಗುತ್ತೆ. ಮತ್ತು ತದನಂತರ ಇದು ಬ್ಯಾಂಕುಗಳಲ್ಲಿ ಅಂದರೆ ಈಗ ಅರವತ್ತು ವರ್ಷ ಮೇಲ್ಪಟ್ಟವ್ರು ಯಾರು ಇರ್ತಾರಲ್ಲ ಅವರಿಗೆ ಅವರು ಅವರನ್ನ ಹೆಸ ಅವರ ಹೆಸರಿನಲ್ಲಿ ನಾವೇನಾದರೂ ಫಿಕ್ಸ್ ಡಿಪಾಸಿಟ್ ಇಡಬೇಕಾದ್ರೆ ನಾವು ಇಡ್ತೇವೆ. ಎಷ್ಟು ಹತ್ತು ಸಾವಿರ ಇರ್ಬೋದು, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಒಟ್ಟು ಐವತ್ತು ಸಾವಿರ, ಐವತ್ತು ಸಾವಿರ ಅಂತ ತಿಳ್ಕೊಳ್ಳಿ. ಐವತ್ತು ಸಾವಿರ ನಾವೇನಾದರೂ ನಮ್ಮ ಅರವತ್ತು ವರ್ಷ ಮೇಲ್ಪಟ್ಟವರ ಹೆಸರಿನಲ್ಲಿ ಇಡಬೇಕಾದ್ರೆ ಈಗ ಎಷ್ಟಪ್ಪ ಇರುತ್ತೆ ಇಂಟ್ರೆಸ್ಟು? ಸಿಕ್ಸ್ ಪರ್ಸೆಂಟೇಜ್, ಆರು ಪರ್ಸೆಂಟೇಜ್ ಮಾತ್ರ ಇರುತ್ತೆ. ಆರು ಪರ್ಸೆಂಟೇಜ್ ಇದ್ದರೆ ಅದಕ್ಕೆ ಆ್ಯಡ್ ಮಾಡ್ತಾರೆ, zero point five percentage add ಮಾಡಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಇದು ಅನ್ವಯ ಆಗುತ್ತೆ. ಎಲ್ಲ ಸಹ ಬ್ಯಾಂಕಿನ ಬ್ಯಾಂಕಿನಲ್ಲಿ ಸಹ ಇದು ಅನ್ವಯ ಆಗುತ್ತೆ. ಆರು ಪರ್ಸೆಂಟೇಜ್ ಇದ್ದರೆ, ಅರವತ್ತು ವರ್ಷ ಮೇಲ್ಪಟ್ಟವ್ರು ಇದ್ದರೆ ಅದು ಸಿಕ್ಸ್ ಪಾಯಿಂಟ್ ಫೈವ್ ಆಗುತ್ತೆ. ಇದು ಸಹ ಬ್ಯಾಂಕಿನಲ್ಲಿ ನಮಗೆ ಅರವತ್ತು ವರ್ಷ ಮೇ ಮೇಲ್ಪಟ್ಟವರಿಗೆ ಅನ್ವಯ ಆಗುತ್ತೆ. ಇದು ಸಹ ನಾನು ಕಣ್ಣಾರೆ ಕಂಡಿದ್ದೇನೆ, ನಾವು ಸಹ ಮಾಡಿಸಿದ್ದೇವೆ. ಇದು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಇದೆ. B M T C bus, K R T C ಬ K S R T C bus ಮತ್ತು ಇದು ಬ್ಯಾಂಕಿನಲ್ಲಿ ಇದು ಸಹ ನಾವು ಕಣ್ಣಾರೆ ಕಂಡಿದ್ದೇವೆ, ನಮಗೆಲ್ಲ ಗೊತ್ತಿರುತ್ತೆ. ತದನಂತರ ಸಹಾಯವಾಣಿ. ಸಹಾಯವಾಣಿ ಏನಂತ ಏನಪ್ಪ ಅಂತಂದರೆ, ಈಗ ನೋಡಿ, ನಮ್ಮ ಮನೇಲಿ ಅಥವಾ ನಿಮ್ಮ ಮನೇಲಿ ಯಾರಾದರೂ ಅರವತ್ತು ವರ್ಷ ಮೇಲ್ಪಟ್ಟವರು ಇದ್ದರೆ ಅವರಿಗೆ ನಾವೇನಾದರೂ ತೊಂದರೆ ಕೊಡ್ತಾ ಇದ್ದರೆ, ಕಿರುಕುಳ, ಹಿಂಸೆ ಈ ರೀತಿ ನಾವೇನಾದರೂ ಮಾಡ್ತಾ ಇದ್ದರೆ ಅಥವಾ ಬೇರೆ ಜನರಿಂದ ಹಿಂಸೆ ಪಡ್ತಾ ಇದ್ದರೆ ಅವರು ಸಹಾಯವಾಣಿ ಮುಖಾಂತರ ಸಂರಕ್ಷಣೆ ಮಾಡಿಕೊಳ್ಬೋದು. ಅದ್ರ ನಂಬರ್ ಸಹ ಬರುತ್ತೆ. ಅಂದರೆ ಇದು ಸಹಾಯವಾಣಿ ಸಂಖ್ಯೆ ಅಂತ ಇರುತ್ತಲ್ಲ, ಅದು ನಂಬರ್ ಸಹ ಇರುತ್ತೆ, ಅದನ್ನು ಸಹ ನಿಮ್ಗೆ ಹೇಳ್ತೇನೆ. ಈಗ ಇಷ್ಟು ನೋಡಿ, ನಾ ಹೇಳಿದ್ನಲ್ಲ, ಈಗ ನಮ್ಮಿಂದ ಅಥವಾ ಬೇರೆ ಜನರಿಂದ ಏನಾದರೂ ಕಿರುಕುಳ ಉಂಟಾಗ್ತಿದ್ರೆ, ಏನಾದರೂ ತೊಂದರೆಗಳು ಉಂಟಾಗ್ತಿದ್ರೆ ಅವರು ಹತ್ತಿರದ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಇರುತ್ತಲ್ಲ, ಹತ್ತಿರದ ಪೊಲೀಸ್ ಸ್ಟೇಷನ್ ಇರುತ್ತಲ್ಲ, ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರು ಸರಿಯಾದ ಪುರಾವೆಗಳನ್ನು ಕೊಟ್ಟಿದ್ರೆ ಕೊಟ್ಟಿದ್ರೆ ಅವರು ಅವರು ಸಂರಕ್ಷಣೆ ಪೊಲೀಸರು ಮಾಡ್ತಾರೆ. ಅಂದರೆ ಇವ್ರನ್ನ ಇವರು ನನ್ನ ನನ್ನ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಎಂಬುದು ಕಂಪ್ಲೀಟಾಗಿ ಅವರಿಗೆ ಮಾಹಿತಿ ದೊ ದೊರಕಿದರೆ ಅವರು ಸಂರಕ್ಷಣೆ ಮಾಡ್ತಾರೆ. ಮತ್ತು ಅದೇ ರೀತಿಯಾಗಿ ಮಹಿಳೆ ಮತ್ತು ಮಕ್ಕಳ ಇಲಾಖೆ ಅಂತ ಇರುತ್ತಲ್ಲ, ಇದರಿಂದ ಸಹ ನಾಗರಿಕರಿಗೆ ಅನುಕೂಲಕರವಾಗಿರುತ್ತೆ. ಅಂದರೆ ಯಾರ ಯಾರಾದರೂ ತೊಂದರೆ ಕೊಟ್ಟರೆ ಅವರು ಸಹ ಸಂರಕ್ಷಣೆ ಮಾಡಿಕೊಳ್ಳಬಹುದು. ಮತ್ತು ತದನಂತರ ವೃದ್ಧಾಶ್ರಮ. ಇದು ವೃದ್ಧಾಶ್ರಮ ಅಂದರೆ ನಮ್ಮದು ಜಿಲ್ಲೆಗಳು ಎಷ್ಟಿದಾವಲ್ಲ ನಮ್ಮ ಕರ್ನಾಟಕದಲ್ಲಿ, ಇದು ಜಿಲ್ಲೆ ಒಂದು ಇರುತ್ತೆ ಅಂತ ಹೇಳ್ತಾರೆ. ಪ್ರತಿ ಎಲ್ಲ ಜಿಲ್ಲೆ ಜಿಲ್ಲೆಗಳಲ್ಲಿ ಇದೆಯಲ್ಲ ಗೊತ್ತಿಲ್ಲ, ಒಂದೊಂದು ಜಿಲ್ಲೆಗಳಲ್ಲಿ ಮಾತ್ರ ಇಲ್ಲ, ಈಗ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇದಾವ ಅಂತ ಹೇಳ್ತಾರೆ. ಇದು ವೃದ್ಧಾಶ್ರಮ ಯಾವ ರೀತಿಪ್ಪ ಅಂತಂದರೆ ಸ್ವಯಂ ಸೇವಾ ಸಂಸ್ಥೆಗಳು, ಅಂದರೆ ಸಂಘ ಸಂಸ್ಥೆಗಳು ಇರ್ತಾವಲ್ಲ, ಸ್ವಂತಾಗಿ ತಮ್ಮ ಜಾಗದಲ್ಲಿ ಕಟ್ಟಿಸಿ ಕಟ್ಟಿಸಿ ವೃದ್ಧಾಶ್ರಮ ಇರ್ತವೆ. ಅದಕ್ಕೆ ಕನಿಷ್ಠ ಅಂದರೆ ಇಪ್ಪತ್ತೈದು ಜ ಇಪ್ಪತ್ತೈದು ಜನರು ಇರಬೇಕು. ಅಂದರೆ ಅರವತ್ತು ವರ್ಷ ಮೇಲ್ಪಟ್ಟವರು ಇಪ್ಪತ್ತೈದು ಜನರಿದ್ದರೆ ಅಲ್ಲಿ ಸರ್ಕಾರದಿಂದ ಅನು ಅನುದಾನ ಬರುತ್ತೆ. ಅದಕ್ಕೆ ಸರ್ಕಾರದಿಂದ ಅನುದಾನ ಬಂದು ಅವರು ನಡೆಸಿಕೊಂಡು ಹೋಗುತ್ತಾರೆ. ಆಗ ಹಾಗಾಗಿ ನೋಡಿ, ಈ ವೃದ್ಧಾಶ್ರಮ ಅಂತಿದಲ್ಲ, ಇದರಿಂದ ಸ್ವಲ್ಪ ಬೇಡ ಇದು. ಈ ವೃದ್ಧಾಶ್ರಮ ನಮ್ಮ ಮನೆಯಲ್ಲಿ ಅಥವಾ ನಿಮ್ಮ ನಿಮ್ಮ ಮನೆಯಲ್ಲಿ ಯಾರಾದರೂ ಅರವತ್ತು ವರ್ಷ ಮೇಲ್ಪಟ್ಟವರಿದ್ದರೆ ವೃದ್ಧಾಶ್ರಮಕ್ಕೆ ಸೇರಿಸುವುದು ಸ್ವಲ್ಪ ಕಷ್ಟಕರವಾಗುತ್ತೆ. ಹಾಗಾಗಿ ಯಾರು ಸಹ ಈ ಈ ರೀತಿ ಮಾಡಬೇಡಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಮತ್ತು ಇದೇ ರೀತಿಯಾಗಿ ಏನಾದರೂ ಇನ್ನಿತರ ವಿಷಯಗಳು ನಿಮಗೇನಾದರೂ ಗೊತ್ತಿದ್ದರೆ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸಿ, ನನಗೂ ಸಹ ತಿಳಿಯುತ್ತೆ. ಅಂದರೆ ನನ್ನ ನಾ ಈಗ ಇಷ್ಟೇ ಈಗ ನಾ ಹೇಳಿದ್ನಲ್ಲ, ಇದರಲ್ಲಿ ಸಹ ಯಾವುದಾದರೂ ನಿಮಗೆ ಅನುಕೂಲಕರವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಮತ್ತು ಇದರಲ್ಲಿ ಯಾವ ಇಲ್ಲ ಅಂತ ಸ್ವಲ್ಪ ಅರವತ್ತು ವರ್ಷ ಮೇಲ್ಪಟ್ಟವರು ಇರ್ತಾರಲ್ಲ, ಅವರು ಸ್ವಲ್ಪ ನನಗೂ ಸ್ವಲ್ಪ ತಿಳಿಸಿಕೊಡಿ. ಹಾಗಾಗಿ ನಾ ನಾ ಏನಾದರೂ ಮಾತಾಡೋದ್ರಲ್ಲಿ ಸ್ವಲ್ಪ ಏನಾದರೂ ತೊಂದರೆ ಇದ್ದರೆ ಸ್ವಲ್ಪ ಕ್ಷಮೆ ಇರಲಿ, ಏನು ಮಾಡೋಕ್ಕಾಗಲ್ಲ, ಅದು ಇರೋದಾಗೆ. ಹಾಗಾಗಿ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಸಹಾಯವಾಣಿ ಸಂಖ್ಯೆ ಅಂದರೆ ಹಿರಿಯರ ನಾಗರಿಕರಿಗೆ ಸಹಾಯವಾಣಿ ಸಂಖ್ಯೆ ಯಾವುದಪ್ಪ ಅಂತಂದರೆ ಒನ್ ಜೀರೋ ನೈನ್ ಜೀರೋ, ನಾಲ್ಕು ಇರ್ತವೆ, ಒಂದು ಜೀರೋ ಒಂಬತ್ತು ಜೀರೋ ಹತ್ತು ತೊಂಬತ್ತು, ಇದು ಸಹಾಯವಾಣಿ ಸಂಖ್ಯೆ ಆಗಿರುತ್ತೆ. ಹಾಗಾಗಿ ಈಗ ನೋಡಿ, ಇಲ್ಲಿ ತನಕ ವಿಡಿಯೋ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ನಾನು ಸ್ಟಾರ್ಟಿಂಗ್ ಒಳಗೆ ಹೇಳಿದ್ದೆ ಇದನ್ನು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಎಂಬುದು, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರೂಫ್ ಸಮೇತ ತಂದು ತೋರಿಸ್ತೀನಿ, ಯಾವ ರೀತಿ ಅದನ್ನು ಅಪ್ಲಿಕೇಶನ್ ಹಾಕಿ ಹಾಕಿಕೊಳ್ಳಬೇಕು ಮತ್ತು ಅದನ್ನು ನಾವು ಆ ಕಾರ್ಡನ್ನು ಯಾವ ರೀತಿ ನಾವು ಡೌನ್ಲೋಡ್ ಮಾಡಿಕೊಳ್ಳಬೇಕೆಂಬುದನ್ನು ಸಹ ಮಾಡಿಕೊಳ್ಳುತ್ತೇನೆ. ನಮಗೆ ಈ ಕಾರ್ಡ್ ಬರಬೇಕಾದರೆ ಕನಿಷ್ಠ ಇಪ್ಪತ್ತೊಂದು ದಿನಗಳು ಬೇಕಾಗುತ್ತೆ. ನಾವು ಈ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ ನಂತರ ನಮಗೆ ಈ ಕಾರ್ಡ್ ಬರಬೇಕಾದ್ರೆ ಕನಿಷ್ಠ ಇಪ್ಪತ್ತೊಂದು ದಿನಗಳ ನಂತರವೇ ನಮಗೆ ಈ ಕಾರ್ಡು ನಮಗೆ ದೊರಕುತ್ತೆ. ಹಾಗಾಗಿ ಈ ಕಾರ್ಡಿಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಎಂಬುದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿಯ ತನಕ ಎಲ್ಲರಿಗೂ ನಮಸ್ಕಾರಗಳು.